ನಾಗೇಂದ್ರ ಅವರನ್ನ ಆರೋಪಿ ಅಂತ ಹೇಳೋದಕ್ಕೆ ಬರೋಲ್ಲ. ತನಿಖೆಯ ಪಟ್ಟಿಯಲ್ಲಿ ಅವರ ಹೆಸರು ಇರೋದ್ರಿಂದ ವಿಚಾರಣೆ ನಡೆಸಲಾಗ್ತಿದೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ದುರುದ್ದೇಶದಿಂದ ಬಿಜೆಪಿ ಮೇಲೆ ಆರೋಪ ಮಾಡ್ತಾ ಇದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎರಡೂವರೆ ವರ್ಷದ ಹಿಂದೆ ಅಧ್ಯಕ್ಷರಾಗಿದ್ದ ವೀರಯ್ಯ ಅವರ ಹೆಸರು ತಳುಕು ಹಾಕಲಾಗ್ತಿದೆ. ಕಾಂಗ್ರೆಸ್ನ ಸೇಡಿನ ರಾಜಕೀಯ ಜನರಿಗೆ ಅರ್ಥವಾಗುತ್ತೆ. ನಾಳೆ ನಡೆಯುವ ಅಧಿವೇಶನದಲ್ಲಿ ಸರ್ಕಾರದ ವಿರುದ್ಧ ಛೀಮಾರಿ ಹಾಕುವ ಕೆಲಸ ಮಾಡಲಿದ್ದೇವೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಈ ವೇಳೆ ಬೆಲೆ ಏರಿಕೆಯ ಬಗ್ಗೆಯೂ ಮಾತನಾಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಒಂದು ಈ ದೇಶಕ್ಕೆ ಎಮರ್ಜೆನ್ಸಿಯನ್ನು ತಂದಂಥ ಆ ಒಂದು ಅವಧಿ ಏನಿದೆ, ಆ ಕರಾಳ ದಿನ ಏನಿದೆ, ಪತ್ರಿಕೆ ಸ್ವಾತಂತ್ರ್ಯ ಇರ್ಬೋದು, ಜನರ ಒಂದು ಸ್ವಾ ಸ್ವಾತಂತ್ರ್ಯ ಇರ್ಬೋದು, ಸಂವಿಧಾನವನ್ನು ಮೀರಿ ಸಂವಿಧಾನವನ್ನು ಕಿತ್ಕೊಂಡು ಆ ಒಂದು ತುರ್ತು ಪರಿಸ್ಥಿತಿಯನ್ನು ಏನು ಹೇರಿದ್ರು ನಮ್ಮ ಕೇಂದ್ರ ಸರ್ಕಾರ ಗೌರವಾನ್ವಿತ ಅಮ ಅಮಿತ್ ಶಾಜಿಯವರ ನೇತೃತ್ವದಲ್ಲಿ ಸರ್ಕಾರದ ಸುತ್ತೋಲೆ ನಿನ್ನೆ ಬಿಡುಗಡೆ ಆಗಿದೆ. ನಾಳೆ ಬರುವಂಥ ಇಪ್ಪತ್ತೈದು ಜುಲೈ ಏನು ಐವತ್ತು ವರ್ಷಗಳು ತುಂಬ್ತಿರುವಂಥ ಈ ಒಂದು ಸಂದರ್ಭದಲ್ಲಿ ಸಂವಿಧಾನ ಹತ್ಯಾ ದಿನ, ಸಂವಿಧಾನ ಹತ್ಯಾ ದಿನ ಅಂಥೇಳಿ ಸರ್ಕಾರದಿಂದ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಆಗಿದೆ. ಆ ಕರಾಳ ಮಸೂದೆಯ ಸಂದರ್ಭದಲ್ಲಿ ನೂರಾರು ಕುಟುಂಬಗಳು, ಯಾಕೆಂದರೆ ಅವ್ರು ನಂಬ್ಕೊಂಡಂಥ ಕುಟುಂಬದ ಹಿರಿಯರು, ಸ್ವತಃ ನಮ್ಮ ಹಿರಿಯರಂತ ನಮ್ಮ ಶಂಕರ್ ಮೂರ್ತಿಗಳು, ಅವರ ಸುಪುತ್ರರಂತ ಅರುಣ್ ಇಲ್ಲಿದ್ದಾರೆ, ಗೌರವಂತ yadiyurappa ನವರು ಇದ್ದರು. ಈ ಥರ ಅನೇಕ ನಾಯಕರುಗಳು ಆ ಟೈಮ್ದಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ಒಳ ಹಾಕಿ ಆ ಸಂದರ್ಭದಲ್ಲಿ ಎಷ್ಟೋ ಆ ಸಂದರ್ಭದಲ್ಲಿ ಆ ಕುಟುಂಬದವ್ರು ಕೊನೆ ಉಸಿರೆಳೆದ್ರು ಕೂಡ ನೋಡಲಿಕ್ಕೆ ಅವಕಾಶ ಇಲ್ಲದಂಥ ಆ ಒಂದು ಪರಿಸ್ಥಿತಿಯನ್ನು ನಾವು ನೋಡಿದೆ. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಆ ದಿಕ್ಕಲ್ಲಿ ಚಿಂತನೆಯನ್ನು ಮಾಡಿ ಇವತ್ತಿನ ಯುವ ಪೀಳಿಗೆಗೆ ಆ ಒಂದು ತುರ್ತು ಪರಿಸ್ಥಿತಿಯ ಒಂದು ಗಂಭೀರತೆಯನ್ನು ಅರ್ಥ ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮ ಜಾರಿ ತಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ ಸರ್. ಎಲ್ಲದೂ ಕೂಡ ಎನ್ಕ್ವೈರಿಲಿ ನಡೀತಾ ಇದೆ. ನಾವು ಯಾರೂ ಕೂಡ ಆರೋಪಿ ಆರೋಪಿಗಳು ಅಂತ ನಾನು ಇದು ಹೇಳ್ತಾ ಇಲ್ಲ. ಈಗ ಆಲ್ರೆಡಿ ಆ ಪಟ್ಟಿಯೊಳಗೆ ಅವ್ರ ಹೆಸರುಗಳು ಇರೋದ್ರಿಂದ ತನಿಖೆಯ ಒಂದು ಪ್ರೈಮರಿ ವರ್ಕ್ ಏನಿದೆ ಅದು ಇ ಡಿಯಿಂದ ವರ್ಕ್ ಶುರುವಾಗಿದೆ, ಅದು ಆ ಪ್ರೊಸೆಸ್ ನಡೀತಾ ಇದೆ. ಆದರೆ ರಾಜಕೀಯ ದುರುದ್ದೇಶದಿಂದ ಇವತ್ತು ಆ ಹಗರಣದಲ್ಲಿ ಭಾಗಿಯಾದಂಥ ನಾಗೇಂದ್ರ ಅವ್ರನ್ನ ಸರ್ಕಾರದ ವಿರುದ್ಧ ಪಕ್ಷ ಹೋರಾಟ ಮಾಡೋದನ್ನು ಶುರುವಾದ ಮೇಲೆ ಇಷ್ಟು ಒಂದೂವರೆ ವರ್ಷ ಬಿ ಜೆ ಪಿ ಅವಧಿ ಮುಗಿದಿಗೆಲ್ಲ ಎರಡು ವರ್ಷ ವರ್ಷ ಆದಮೇಲೆ ವೀರಯ್ಯನವರು ಇದೇ ಮೂರು ವರ್ಷದ ಕೆಳಗೆ ನಿಗಮದ ಅಧ್ಯಕ್ಷರಿದ್ದಾಗ ಅದರಲ್ಲೇನೋ ಭ್ರಷ್ಟಾಚಾರ ಆಗಿದೆ ಅಂತ ಈಗ ಸೇಡಿನ ರಾಜಕಾರಣ ಮಾಡೋಕ್ಕೇನು ಹೊರಟಿದ್ದಾರೆ. ಇದು ಜನರಿಗೆ ಅರ್ಥ ಆಗುತ್ತಿದ್ದು ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತೇಳಿ ಇದನ್ನು ನಾಳೆ ನಡೆಯುವಂಥ ಸೆಷನ್ನಲ್ಲೂ ಕೂಡ ನಮ್ಮ ಶಾಸಕರು, ನಮ್ಮ ಪಕ್ಷದ ಮುಖಂಡರುಗಳು ಸರ್ಕಾರಕ್ಕೆ ಏನು ಚೀಮರಿ ಹಾಕಬೇಕು ಅದಕ್ಕೆ ಗಮನ ಕೊಡ್ತಾರೆ. ಒಬ್ಬ ದಲಿತ ಮುಖಂಡನನ್ನು ಸನ್ಮಾನ್ಯಶ್ರೀ ವೀರಯ್ಯ ಒಬ್ಬ ಎಮ್ ಎಲ್ ಸಿ ಆಗಿ ದಲಿತರ ಧ್ವನಿಯಾಗಿ ಕೆಲಸ ಮಾಡಿದ ಒಬ್ಬ ಮುಖಂಡ ಆ ಒಂದು ದಲಿತರ ಧ್ವನಿಯನ್ನು ಮುಚ್ಚುವಂಥ ಕೆಲಸ ಕೂಡ ಇದ್ರ ಮುಖಾಂತರ ಮಾಡಿದ್ದಾರೆ ಸರ್.
ಎಲ್ಲದೂ ನಿಂತು ಹೋಗಿದೆ ಸರ್. ನಮ್ಮ ಒಂದು ಲೀಟ್ರು ಹಾಲಿಗೆ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ವಿ. ನಮ್ಮ ಸರ್ಕಾರ ಇದ್ದಾಗ ಶುರುವಾದಂಥ ಒಂದು ಕಾರ್ಯಕ್ರಮ ಇದು ಐದು ರೂಪಾಯಿಗೆ ಮುಟ್ಟಿತ್ತು. ಕಳೆದ ಒಂದು ವರ್ಷದಿಂದ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ. ನಮ್ಮ ರೈತರು ತೆಗೆದುಕೊಳ್ಳುವಂಥ ಆರ್ ಟಿ ಸಿ ಪಾಣಿ ಪಾಣಿಯ ಚಾರ್ಜು ಕೂಡ ಡಬಲ್ ಮಾಡಿಟ್ರು. ಮುದ್ರಾಂಕ ಶುಲ್ಕ ಹೆಚ್ಚಿಗೆ ಮಾಡಿ, ಅಂದರೆ ಮುದ್ರಾಂಕ ಶುಲ್ಕ ಅಷ್ಟೇ ಮಾಡಿದ್ರು, ಬುದ್ರಂತೂ ಆ ಜಾಗದ ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಮಾಡಿ ಅದ್ರ ಮುಖಾಂತರ ಹೇಳ್ಕೊಳ್ಳೋಂಥ ಒಂದು ಪ್ರಯತ್ನ ಮಾಡಿದ್ದಾರೆ.
ಮೂವತ್ತು ಪರ್ಸೆಂಟ್ ಜಾಸ್ತಿ.
ಕರೆಂಟ್ ಬಿಲ್ ಹೆಚ್ಚಿಗೆ ಆಗಿದೆ, ಅಬ್ಕಾರಿ ಶುಲ್ಕ, ಅಬ್ಕಾರಿ ಸೆಸ್ಸು ಕೂಡ ಹೆಚ್ಚಾಯಿತು. ನಿನ್ನೆ ಪೆಟ್ರೋಲು ಮತ್ತು ಡೀಸೆಲ್ ಇಡೀ ದೇಶದಲ್ಲಿ ಹೈಯೆಸ್ಟ್ ಹೈಕನ್ನು ಮಾಡಿ ಅದನ್ನು ನಾವು ಮಾಡಿದ ಸರಿ ಅಂಥೇಳಿ ಜನರ ಮುಂದೆ ಹೇಳುವಂಥ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಜನ ಸುಸ್ತಾಗಿದ್ದಾರೆ. ಇನ್ನೂ ಸಮಾಧಾನವಾದಂಥ ಮಳೆನೂ ಕೂಡ ಆಗಿಲ್ಲ. ಕೆರೆ ಕಟ್ಟೆಯಲ್ಲಿ ನೀರು ಬಂದಿಲ್ಲ. ಡ್ಯಾಮಿಗೇನೋ ನೀರು ಬಂದಿದೆ, ಹರಿವು ಶುರುವಾಗಿರ್ಬೋದು, ಆದರೆ ಕೆರೆ ಕಟ್ಟೆಗಳಲ್ಲಿ ನೀರು ಬಂದಿಲ್ಲ. ತೋಟ ಒಂದು ಸ್ವಲ್ಪ ಹದ ಆಗಿದೆ ಅಷ್ಟೇ. ಹಾಗೆ ಜನ ನೆಮ್ಮದಿಯಿಂದ ಇಲ್ಲ. ಈ ಸಂದರ್ಭದಲ್ಲಿ ಒಂದಾಮೇಲೆ ಒಂದು ಈ ಥರ ಬರೆ ಆಗ್ತಾ ಇರೋದು ಸರ್ಕಾರ ಗಮನವನ್ನು ಸೆಳೀಲಿಕ್ಕೆ ಏನಾಗಬೇಕು? ನಾಳೆ ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮ ಪಕ್ಷ ಸನ್ನದ್ಧರಾಗಿದೆ. ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ನಾಯಕರಂತ ಅಶೋಕ್ ಅವ್ರ ನೇತೃತ್ವದಲ್ಲಿ ಸನ್ಮಾನಿಸಿದ ನಮ್ಮ ಜಿಲ್ಲೆಯ ಪರವಾಗಿ ನಮ್ಮ ಅರುಣ್ ಅವರು ಕೂಡ ಅಲ್ಲಿದ್ದರು. ಅಲ್ಲಿ ಮುಂದಿನ ಒಂದು ಕಾರ್ಯಸೂಚಿ ಯಾವ ಥರ ಇರಬೇಕು, ಯಾವ ರೀತಿ ಒಂದು ಯಶಸ್ವಿಯಾಗಿ ವಿರೋಧ ಪಕ್ಷ ಕೆಲಸ ಮಾಡಬೇಕು ಅಂತ ಕೂಡ ಮೊನ್ನೆ ಒಂದು ಅಭ್ಯಾಸವನ್ನು ಮಾಡಿದ್ದಾರೆ. ಅದಕ್ಕೆಲ್ಲ ಯಶಸ್ವಿಯಾಗಿ ಚುನಾವಣೆ.